ಅಜ್ಜಿ, ಇವ್ರು ಯಾರು ಅಂತ ಗೊತ್ತಾಯ್ತಾ?
ಆ, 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 ಯಾರು ಅಂತ ಗೊತ್ತಾಗ್ಲಿಲ್ಲ ಕಣಪ್ಪ.
ಸರ್, ನಿಮಗಾದ್ರೂ ಇವ್ರು ಯಾರು ಅಂತ ಗೊತ್ತಾಯ್ತಾ?
ಆ, ಗೊತ್ತಾಗಿಲ್ಲಪ್ಪ.
ಅಯ್ಯೋ ಅದೇ ಸರ್, ಜಾತ್ರೆಯಲ್ಲಿ ದೂರ ಆಯ್ತಲ್ಲ ನಿಮ್ ಸಂಸಾರ, ಗೊತ್ತಾಗ್ಲಿಲ್ವಾ? ಆ, ಇಲ್ಲಿ ಇಲ್ಲಿದೆ ನೋಡಿ ಫೋಟೋ. ಒಂದಿನ ಸಾರಿಕಾ ಕಾಲೇಜಲ್ಲಿ ನನಗೆ ಈ ಫೋಟೋ ಕೊಟ್ಟಿದ್ರು. ಸೇಮ್ ಇದೇ ತರದ ಫೋಟೋನ ನನ್ನ ಅಜ್ಜಿ ಹತ್ರ ನೋಡಿದೆ. ಅವೆರಡು ಫೋಟೋನ ಕಂಪೇರ್ ಮಾಡಿ ನೋಡಿದಾಗ್ಲೇ ನನಗೂ ಗೊತ್ತಾಗಿದ್ದು ಇವರು ನಿಮ್ಮವರೇ ಅಂತ.
ಸುಶೀಲಾ, ಏ ಸುಶೀಲಾ.
ಆರು ಸೀರಿಯಲ್ ಮಾಡಿದ್ದಾರೆ. ಇದು ಅವ್ರದ್ದು ಮೂರನೇ ಚಿತ್ರ. ಆ, ಹಿಂದಿನ ಎರಡು ಚಿತ್ರಕ್ಕಿಂತ ಇದರಲ್ಲಿ ಮೆಚೂರ್ಡ್ ಆಗಿ ಮಾಡಿದ್ದಾರೆ. ಆ್ಯಕ್ಟಿಂಗ್ ಆಗಲಿ, ಡ್ಯಾನ್ಸ್ ಆಗಲಿ, ಡೈಲಾಗ್ ಡೆಲಿವರಿ ಆಗಲಿ, ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಈ ಚಿತ್ರ ಇಡೀ ಕರ್ನಾಟಕದಾದ್ಯಂತ ಯಶಸ್ವಿ ಆಗ್ಬೋದು. ಮತ್ತು ನಮ್ಮ ಕನ್ನಡ ಪ್ರೇಮಿಗಳೆಲ್ಲರೂ ಪ್ರೋತ್ಸಾಹ ಮಾಡಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಚಿತ್ರಗಳು ಮಾಡ್ಬೋದು. ನಮಗೆ ನೋಡೋಣ, ಮುಂದಿನ ದಿನಗಳಲ್ಲಿ ಚಿತ್ರ ಈಗ ತಾನೇ ಇನ್ನೂ ಬಿಡುಗಡೆ ಆಗಿದೆ. ಮುಂದೆ ನೋಡೋಣ, ಆ ಥರ ಜನರೆಲ್ಲ ನೋಡಬೇಕಾಗಿದೆ. ಪ್ರೇಕ್ಷಕ ಮಹಾಪ್ರಭುಗಳು. ಈ ಚಿತ್ರ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ಮತ್ತು ಈಗ ನಮ್ಮ ಜನರ ಅಭಿಪ್ರಾಯ ಬೆಂಬಲ.
ಜನರ ಒಂದು ಬೆಂಬಲ ಬೇಕಾಗಿದೆ.
ಬಳ್ಳಾರಿಯ ಕಲಾವಿದ, ಇಡೀ ಕರ್ನಾಟಕಕ್ಕೆ ಕಾಲೇಜ್ ಕಲಾವಿದ ಅಂತ ನಾವು ನಂಬಲ್ಲ. ಇವತ್ತು ಸಿನಿಮಾ ನೋಡಿ ಬಂದಿದ ಮೇಲೆ ಕರ್ನಾಟಕಕ್ಕೆ ಉತ್ತಮ ಕಲಾವಿದ, ಅದರಲ್ಲಿ ಬೇರೆ ಮಾತೇ ಇಲ್ಲ. ತುಂಬ ಚೆನ್ನಾಗಿ ಓಡುತ್ತೆ ಅಂತ ಅನಿಸ್ಕೊತಾ ಇದ್ದೀನಿ. ಬಳ್ಳಾರಿಯಿಂದ ಆರಂಭವಾಗಿದ್ದ ಈ ಒಂದು ಕಲಾವಿದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಹೆಸರಾಗಬೇಕು ಅಂತೇಳಿ ಮನಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. ಎಲ್ಲವೂ ಚೆನ್ನಾಗಿದೆ. ಪ್ರತಿಯೊಂದು ಫ್ರೇಮನ್ನು ತೆಗೆದಿರೋ ರೀತಿ, ಮಾತುಗಳು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಬಹಳ ಅದ್ಭುತವಾದ ಕಲಾವಿದ ಇದೆ. ಮ್ಯೂಸಿಕ್ ಬಹಳ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬ ಚೆನ್ನಾಗಿದೆ. ಆ, ನಟನೆಯ ಬಗ್ಗೆ ಇನ್ನು ಹೇಳೋದೇ ಬೇಕಾಗಿಲ್ಲ. ಬಹಳ ಸೀನಿಯರ್ ಆಗಿ, ಬಹಳ ಮೆಚುರಿಟಿಯಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಬೇರೆ ಮಾತೇ ಇಲ್ಲ. ಒಳ್ಳೇದಾಗಲಿ. Thank you.
ಒಳ್ಳೆ ನಟನೆ ಮಾಡಿ ನಮ್ಮ ಬಳ್ಳಾರಿ ಎಲ್ಲ ಇಡೀ ಕರ್ನಾಟಕ ರಾಜ್ಯಕ್ಕೆ ಹೆಸರಾಂತ ನಟರಾಗಿ ಬೆಳಿಬೋದು ಅನ್ನಿಸುತ್ತೆ. ಯಾಕಂದ್ರೆ ಅವರು ಒಂದು ನಟನೆ ರೀತಿ, ಅವರು ಮಾಡಿರ್ತಕ್ಕಂಥ ಎಲ್ಲ ನಟನೆ ಮತ್ತು ಹಾಡು ಮತ್ತು ಫೈಟಿಂಗ್ ಎಲ್ಲನೂ ಬಹಳ ಯುವಕರಿಗೆ ಸ್ಫೂರ್ತಿದಾಯಕ. ಒಳ್ಳೆ ಕತೆ ಮತ್ತು ಒಳ್ಳೆ ಸಂಭಾಷಣೆ ಇರೋದ್ರಿಂದ ಉತ್ತಮ ನಟನಾಗಿ ಹೊರಹೊಮ್ಮಿದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ. ಕುಟುಂಬ ಸಮೇತರಾಗಿ ನೋಡ್ತಕ್ಕಂಥ ಚಿತ್ರ ಇದು.
ಕಾಲೇಜ್ ಕಲಾವಿದ ಆರ್ಯ ಸೂರ್ಯ ಅವರು ತೆಗ್ದಿರ ತೆಗ್ದಿದಾರಲ್ಲ ಈ ಫಿಲಿಮು, ಒಳ್ಳೆ ಕಾಲೇಜ್ ಹುಡುಗರಿಗೆ ಒಂದು ಒಳ್ಳೆ ಮೆಸೇಜ್ ಇತ್ತು. ಕಾಲೇಜ್ ಹುಡುಗರಿಗೆ, ಸ್ಟೂಡೆಂಟ್ಗಳಿಗೆ ಡ್ರಗ್ಸ್ ಹೆಂಗೆ ಹೆಂಗೆ ಸಪ್ಲೈ ಆಗುತ್ತೆ, ಕಾಲೇಜಲ್ಲಿ ಡ್ರಗ್ಸ್ ತೊಗೊಂಡ್ರೆ ಏನು ಅನಾಹುತ ಆಗುತ್ತೆ ಅಂತೇಳಿ ಒಂದು ಮ- ನಮ್ಮ ಆರ್ಯ ಸೂರ್ಯ ಅವರು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಹಾಗಾಗಿ ಈ ಸಿನಿಮಾ ಕರ್ನಾಟಕದಲ್ಲಿ ಚೆನ್ನಾಗಿ ಓಡುತ್ತೆ ಅಂತೇಳಿ ನಮಗೆ ವಿಶ್ವಾಸ ಇದೆ. ಇವತ್ತು ಮೂರನೇ ಸಿನಿಮಾ ನಮ್ಮ ಆರ್ಯ ಸೂರ್ಯ ಅವ್ರದ್ದು. ಇವತ್ತು ಫ್ಯಾಮಿಲಿ ಫಿಲಿಮ್ ಆಗಿದೆ. ಡ್ಯಾನ್ಸ್ ಆಗಲಿ, ಒಂದು ಅವ್ರ ವಾಯ್ಸ್ ಆಗಲಿ ಭಾಳ ಚೆನ್ನಾಗಿ ಇದೆ. ಅವರಿಗೆ ಒಳ್ಳೆ ಯಶಸ್ವಿ ಆಗಲಿ ಅಂತ ನಾವೆಲ್ಲ ಕೇಳ್ಕೊತೀವಿ.
ಸರ್ ಅವರ ಮಗ ಮೂರನೇ ಸಿನಿಮಾ ಶ್ರೀಚಕ್ರ ಅಲ್ಲಿ ಶಕುಡು ಇದು ನೆಕ್ಸ್ಟ್ ಮೂರನೇ ಸಿನಿಮಾ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಆ್ಯಕ್ಟಿಂಗ್ ಆಗಲಿ, ಸಿನಿಮಾ ಸ್ಕ್ರೀನ್ ಲೈಟಿಂಗ್ ಗೀಟಿಂಗ್ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ music ಗೀಸಿಕ್ ಫಸ್ಟ್ ಸಾಂಗ್ ಟೈಟಲ್ ಭಾರಿ ಚೆನ್ನಾಗಿದೆ. ಎಲ್ಲ ಕಡೆ ನೋಡಿ ಕನ್ನಡ ಸಿನಿಮಾ ನೋಡಿ ಸಪೋರ್ಟ್ ಮಾಡೋಕೆ ಒಳ್ಳೆ ಸಿನಿಮಾ ಸಾರ್ ಮಾಡ್ತಾ ಇದ್ದಾರೆ. ಸಿನಿಮಾ ಭಾರಿ ಚೆನ್ನಾಗಿ ಬಂದಿದೆ. ಎಲ್ಲ ಕಡೆ ಚೆನ್ನಾಗಿ ಬರ್ತಾರೆ ರೆಸ್ಪಾನ್ಸ್ ನಮಗೆ ಇದೆ. ಕನ್ನಡ ಸಿನಿಮಾ ನೋಡಿ. ಜೈ ಹಿಂದ್, ಜೈ ಕರ್ನಾಟಕ.
ಬಳ್ಳಾರಿ ರಾಮ್ ಪ್ರಸಾದ್ ಅವರ ಮಗ ನಿಖಿಲ್ ಹೀರೋ ಕಾಲೇಜಿ ಕಲಾವಿದ ಫಿಲಿಂ ಟುಡೇ ರಿಲೀಸ್ ಆಗಿದೆ. ನಾನು ನೋಡಿದ್ದೀನಿ, ಭಾಳ ಚೆನ್ನಾಗಿದೆ. ಹಾಡು, ಆಟ, ಫಿಲಿಮು ಎಲ್ಲರೂ ನೋಡ್ಬೋದು. ಹಂಡ್ರೆಡ್ ಡೇಸ್ ಹಂಡ್ರೆಡ್ ಪರ್ಸೆಂಟ್ ನೋಡ್ಬೋದು, ಎಲ್ಲರೂ ನೋಡ್ಬೋದು. ಬಳ್ಳಾರಿ ಹುಡುಗ ಸಿನಿಮಾ ಭಾಳ ಚೆನ್ನಾಗಿದೆ. ಅದಕ್ಕೋಸ್ಕರ ಎಲ್ಲರೂ ಫ್ರೆಂಡ್ಸು ಎಲ್ಲರೂ ಬಂದು ನೋಡಿದ್ರಿ. ನಿಖಿಲ್ ಹೀರೋ ಭಾರಿ ಸಕ್ಸಸ್ ಆಗ್ತಾರೆ. ನಾನು ದುರ್ಗಮ್ಮ ಆಶೀರ್ವಾದ ಕೊಡಬೇಕಾಗಿತ್ತನಿ ನಾನು ಹೇಳ್ತಾ ಇದ್ದೀನಿ.
ಕಾಲೇಜ್ ಕಲಾವಿದ ಈ ಸಿನಿಮಾ ಎಲ್ಲ ಫ್ಯಾಮಿಲಿ ಬಂದಂತ ನೋಡೋ ಮೂವಿ. ಆ್ಯಕ್ಷನ್ ಇದೆ, ಸೆಂಟಿಮೆಂಟ್ ಇದೆ, ಫೈಟ್ಸ್ ಇದೆ, ಡೈ ಒಳ್ಳೆ ಡೈಲಾಗ್ ಇದೆ, ನೋಡೋಂಥ ಸಿನಿಮಾ. ಹಾಗಾಗಿ ಕನ್ನಡಿಗರು ಫಸ್ಟ್ ಎಲ್ಲ ಕನ್ನಡಿಗರು ಬಂದು ಕಾಲೇಜ್ ಕಲಾವಿದ ಚಲನಚಿತ್ರ ನೋಡಿ. ಯಾಕಂದ್ರೆ ಬಡವ್ರ ಮಕ್ಕಳು ಫಸ್ಟ್ ಟೈಮ್ ಯಾರದೇ ಸಪೋರ್ಟ್ ಇಲ್ದಂಗ ಬ್ಯಾಕ್ ಬೋನ್ ಯಾರು ಇಲ್ಲಿದ್ರು ಕೂಡ ಓನ್ ಆಗಿ ಇದು ಮೂರನೇ ಚಿತ್ರ ಮಾಡ್ತಾ ಇರೋದು. ಹಾಗಾಗಿ ಇಂಥವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕು ಫಸ್ಟ್. ಹಾಗಾಗಿ ಎಲ್ಲ ಬಳ್ಳಾರಿ ಜನತೆ ಹಾಗೂ ಕರ್ನಾಟಕ ಜನತೆ ಬಂದು ಕಾಲೇಜ್ ಕಲಾವಿದ ಚಲನಚಿತ್ರ ನೋಡಿ ಅವರಿಗೆ ಶುಭ ಕೋರ್ಬೇಕಂತ ತಮ್ಮಲ್ಲಿ. ಈ ಮೂವಿಯಿಂದ ನಾವು ತಿಳ್ಕೊಳ್ಳೋದೇನೆಂದ್ರೆ, ಯಾವುದೇ ವಿದ್ಯಾರ್ಥಿಗಳಾಗ್ಲಿ ಗಾಂಜಾ ತಗೋಬಾರ್ದು. ಗಾಂಜಾ ಸೇವನೆ ಭಾಳ ಇದು. ಯಾಕಂದ್ರೆ ಯಾವಾಗ ಯಾವ ಥರ ಎಮೋಷ್ನಲ್ ಆಗ್ತಾರೆ, ಯಾವ ಅವ್ರು ಏನು ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಬಟ್ ಇದರಲ್ಲಿ ಅವ್ರು ಮಾಡಿದಂಥ ತಪ್ಪು ಬೇರೆಯವ್ರು ಜೈಲು ಶಿಕ್ಷೆ ಅನುಭವಿಸ್ತಾರೆ. ಯಾಕಂದ್ರೆ ಇದ್ರಾಗ ಅವರು ಯಾವುದೇ ರೀತಿಯ ಕೈವಾಡ ಇರಲ್ಲ. ಬೇರೆಯವ್ರು ಮಾಡಿದ ತಪ್ಪಿಗೆ ಒಂದು ಪ್ರೇಮಿಗಳಾಗಲ್ತಾರೆ. ಹಾಗಾಗಿ ನಾವು ಮಾಡಿದ್ದು ತಪ್ಪು ಮಾಡಿದ್ರೆ ನಾವೇ ಮಾಡಿದ್ದೇವೆ ಅಂತ ಹೇಳ್ಬೇಕು. ಬಟ್ ಇನ್ನೊಬ್ಬರ ಮೇಲೆ ಆಗ್ಬಾರ್ದು. ಅದರಿಂದ ಅವ್ರ ಜೀವನ, ಅವ್ರ ಫ್ಯಾಮಿಲಿ, ಅವ್ರ ಲವ್ ಎಲ್ಲ ದೂರ ಆಯ್ತು. ಹಾಗಾಗಿ ಒಳ್ಳೆ ಎಲ್ಲ ಫ್ಯಾಮಿಲಿ ಬಂದು ನೋಡೋಂಥ ಮೂವಿ, ಬಂದು ನೋಡಿ ಅಷ್ಟೇ. ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.